ಜಯನಗರ ವಿಧಾನಸಭಾ ಕ್ಷೇತ್ರದ ಜಯನಗರ್ ನ್ಯಾಷನಲ್ ಗ್ರೌಂಡ್ನಲ್ಲಿ ಫೈಟರ್ಸ್ ಕಪ್ ಸೀಸನ್ 5 ಟೂರ್ನಮೆಂಟನ್ನು ಆಯೋಜನೆ ಮಾಡಲಾಗಿದ್ದು, ಅದರಲ್ಲಿ ಪ್ರತಿ ವರ್ಷದಂತೆ ರೆಡ್ ಟೀಮ್, Yellow ಟೀಮ್ ಮತ್ತು ಬ್ಲೂ ಟೀಮ್ಗಳ ತಂಡಗಳು ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡಿದರು. ಈ ಬಾರಿ ಫೈನಲ್ ತಲುಪಿದ ರೆಡ್ ತಂಡ ಹಾಗೂ Yellow ತಂಡದಲ್ಲಿ Yellow ಟೀಮ್ ಉತ್ತಮ ಪ್ರದರ್ಶನ ನೀಡಿ ಕಪ್ಪನ್ನು ತಮ್ಮದಾಗಿಸಿಕೊಂಡರು. ಫೈನಲ್ ಮ್ಯಾಚ್ನಲ್ಲಿ Yellow ತಂಡ ಆಟಗಾರನಾದ ಕಾರ್ತಿಕ್ ಅಲಿಯಾಸ್ ಅಭಿಷೇಕ್ 6 ಬಾಲಿಗೆ 6 ಸಿಕ್ಸ್ ಸಿಡಿಸಿ ಪ್ರೇಕ್ಷಕರ ಮನಗೆದ್ದರು. ಬೆಸ್ಟ್ ಕ್ಯಾಚ್ ಆಫ್ the ಟೂರ್ನಮೆಂಟನ್ನು ಮುನಿಯಾಂಡಿ alias Mukund, man of the match Karthik ಹಾಗೂ ಮ್ಯಾನ್ ಆಫ್ the ಸೀರೀಸನ್ನು ದಾಮುರವರಿಗೆ ನೀಡಿ ಗೌರವಿಸಲಾಯಿತು. ಒಟ್ಟಾರೆ ಫೈಟರ್ ಸೀಸನ್ 5 ಕ್ರಿಕೆಟ್ ಕಪ್ಪನ್ನು ಎಲ್ಲರೂ ಸೇರಿ ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಮಹಿಳೆಯರಿಗೆ ಬಕೆಟಿಂದ ಬಾಲ್ ಹಾಗೂ ಮಕ್ಕಳಿಗೆ ಮ್ಯೂಸಿಕಲ್ ಚೇರ್ ಆಟವನ್ನು ಆಯೋಜನೆ ಮಾಡಲಾಗಿತ್ತು. ಅದರಲ್ಲಿ ಪ್ರತಿಯೊಬ್ಬರೂ ಉತ್ತಮ ಪ್ರದರ್ಶನ ನೀಡಿ ಸಂತೋಷದಿಂದ ಸಂಭ್ರಮಿಸಿದರು.
ಏನು ಹೇಳ್ಬೇಕಂತಿದ್ದಾರೆ? ಟಾಸ್ ಸೋತಿದ್ದೀರಾ, ಅವ್ರು ಬ್ಯಾಟಿಂಗ್ ತೊಗೊಂಡಿದ್ದಾರೆ, ನಿಮ್ಗೆ ಆಬ್ವಿಯಸ್ಲಿ ಚೇಸಿಂಗು.
ಚೇಸಿಂಗು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಪರವಾಗಿಲ್ಲ, will take it as a challenge.
ಹ್ಞೂ ಎಷ್ಟು Run ಒಳಗಡೆ ನೀವು ರಿಸ್ಟ್ರಿಕ್ಷನ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
Will try our best.
ಪಿಚ್ ಯಾವ ರೀತಿ ಇದೆ?
ಅವ್ರನ್ನ 80, 80, 85 ಒಳಗಡೆ ಅವ್ರನ್ನ
ಹ್ಞೂ ಕಟ್ಟಾಕ್ಬೇಕು.
ತೊಗೊಂಡ್ರೆ, ಕಟ್ಟಾಕಿದ್ರೆ ನಮಗೆ ಸ್ವಲ್ಪ ಈಸಿ ಇರುತ್ತೆ ಚೇಸ್ ಮಾಡೋದು.
ಎಲ್ಲ ಸ್ಟ್ರಾಂಗ್ ಬ್ಯಾಟ್ಸ್ಮನ್ ಎಲ್ಲ ಇದ್ದಾರೆ ನಿಮ್ಮ ಕಡೆ.
ಇದ್ದಾರೆ ಎಲ್ಲರೂ. ಇದೇನಂದರೆ ಸ್ಪೆಷಾಲಿಟಿ ಫೈಟರ್ಸ್ದು, ಎಲ್ಲ ಟೀಮಲ್ಲೂ ಇದು ಸ್ಟ್ರಾಂಗ್ ಇರೋರು ಇದ್ದಾರೆ, ವೀಕ್ ಇರೋರು ಇದ್ದಾರೆ. So this is not a like challenging in tournament, friendly tournament. So ಎಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸೇ ಆಡ್ತಾ ಇರೋದ್ರಿಂದ ಈಗೋ ಅಂಥದ್ದೇನು ಇರೋಲ್ಲ, ಬಟ್ ಸ್ಪೋರ್ಟಿವಾಗಿ ಆಡ್ತೀವಿ.
ಇದು ಟಾಸ್ ಗೆದ್ದಿದ್ದೀರಾ ನೀವು, ಏನು ತೊಗೊಳ್ಬೇಕು ಅಂದ್ಕೊಂಡಿದ್ದೀರಾ?
ಬ್ಯಾಟಿಂಗ್ ತಗೊಂಡಿದ್ದೀವಿ.
ಏನಕ್ಕೆ ಬ್ಯಾಟಿಂಗ್ಗೆ ಆಯ್ಕೆ ಮಾಡಿದ್ದೀರಾ?
ನಮ್ಮ ಕಡೆ ವಸಂತ್ ರಾಜ್ ಅಂತ ಇದ್ದಾರೆ, ಓಪನಿಂಗ್ ಆಡ್ತಾರೆ. ಅವ್ರು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಅವ್ರು ನಂಬ್ಕೊಂಡು ಬ್ಯಾಟಿಂಗ್ ಆಡ್ತಾ ಇದ್ದಾರೆ.
ಎಷ್ಟು ರನ್ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಇಲ್ಲ, ಒಂದು 60 ರನ್ ಬರ್ಬೋದು, ಮಿನಿಮಮ್ 60 ಬರ್ಬೋದು.
ಓಪನಿಂಗ್ ಆಟಗಾರ ದಿನೇಶ್.
ಉತ್ತಮವಾದ ಹೊಡೆತ, ಅಷ್ಟೇ ಅತ್ಯುತ್ತಮವಾದ ಸೇತ ರಕ್ಷಣೆ.
32 ಜೆರ್ಸಿ ನಂಬರ್ ಕಾಗೆ.
ಉತ್ತಮವಾದ ಹೊಡೆತ ವಸಂತರಾಜ್ ಅವರಿಂದ 4 ಓಟಗಳು.
ಓ,
ಉತ್ತಮವಾದ ಹೊಡೆತ, ಗ್ಯಾಪ್ನಲ್ಲಿ ಚೆಂಡು, ಕೇವಲ 1 ರನ್. ಉತ್ತಮವಾದ ಹೊಡೆತ. ಏ ಇಲ್ಲ ಇಲ್ಲ, 4, 4 4.
ಸರಿ, ವೆರಿ ಗುಡ್ ಶಾಟ್. ಕರುಣ ಅವರಿಂದ ರಿವರ್ಸ್ ಸ್ವೀಪ್, 4 run.
Flat shot, good shot into the gap. ಏನದು ಏನದು? 4
4 4.
4 4.
ಮತ್ತೊಂದು 4.
ಉತ್ತಮವಾದ ಹೊಡೆತ, ಉತ್ತಮವಾದ ಹೊಡೆತ, ಮತ್ತೊಂದು 6.
ಪ್ರವೀಣ್ ಅವರು ಕಾದು ನೋಡ್ತಿದ್ದಾರೆ ಅಷ್ಟೇ.
ಸ್ವಾಮಿ ಕೃಷ್ಣ ಅವರಿಂದ
Reverse sweep, very good shot, that's a great shot, great.
ಉತ್ತಮವಾದ 4 run, 4 run.
ಉತ್ತಮವಾದ ಬೌಲಿಂಗ್.
ಉತ್ತಮವಾದ ಹೊಡೆತ. ಇದು ಉತ್ತಮವಾದ ಹೊಡೆತ. ಫೋರ್.
Vishal ಅವರು ಮತ್ತೆ ಅದೇ ತರ ಶರ್ಮಾ
ಮತ್ತೊಮ್ಮೆ ಬಿಟ್ಟಾಡಿ ವಿಶಾಲ್ ಅವರು. ಉತ್ತಮವಾದ ಹೊಡೆದ ಸ್ಟ್ರೈಕ್, ಬೌಂಡ್ರಿ ಆಚೆ 6 ರನ್. ಮತ್ತೊಂದು ಅಷ್ಟೇ ಉತ್ತಮವಾದ ಹೊಡೆತ, 6 ರನ್, ಬೌಂಡರಿಯಿಂದ ಆಚೆ. ಮತ್ತೊಂದು ಉತ್ತಮವಾದ ಹೊಡೆತ, ಕ್ಷೇತ್ರ ಬೌಂಡರಿ ಗೆರೆ ಹತ್ತಿರ ಹೋಗುತ್ತಿದೆ.
ಉತ್ತಮವಾದ ಶಾಟ್.
ಅಷ್ಟೇ ಉತ್ತಮವಾದ ಫೀಲ್ಡಿಂಗ್ ವಿಶಾಲ್ ರವರಿಂದ. ಬ್ಯಾಕ್ ಬೊಮ್ಮ ಅಷ್ಟೇ ಅತ್ಯುತ್ತಮವಾದ ಹೊಡೆತ, 6 ರನ್ನುಗಳು.
ಜಗದೀಶ್ ಅವರಿಗೆ ಉತ್ತಮ ಹೊಡೆತ. ಯಾರ್ಕರ್ ಜಯರಾಮಿಂದ ಸರದಾರ್ ಅವರಿಗೆ ಉತ್ತಮವಾದ ಹೊಡೆತ. ಓ, 6 ಓಟಗಳು. ಸರವಣ ಆತ. ರಾಮರವರು ಉತ್ತಮವಾದ ಎಸೆತ. 6 ಜಗದೀಶ್ ಅವರಿಂದ ಉತ್ತಮವಾದ ಹೊಡೆತ, 6. ದಾಮು ಮಗಳ ಆಟನೂ ಅಷ್ಟೇ ತುಂಬಾ ಚೆಂದಾಗಿದೆ. ಉತ್ತಮವಾದ ಎಸೆತ, ಚೆಂಡು ಗಾಳಿ ಹತ್ತ, ಕ್ಯಾಚ್ ಹಿಡಿಯಲು ವಿಫಲ. ಉತ್ತಮವಾದ ಹೊಡೆತ, 4 ಓಟಗಳು, ಚೆಂಡು ಬೌಂಡ್ರಿನತ್ತ.
ಉತ್ತಮವಾದ ಹೊಡೆತ, ಗಾಳಿಯಲ್ಲಿ ಚೆಂಡು, 6 ರನ್. ಮಣಿ ಅವರಿಂದ ಉತ್ತಮವಾದ ಹೊಡೆತ,
ಉತ್ತಮವಾದ ಎಸೆತ.
ಉತ್ತಮವಾದ ಹೊಡೆತ. ಸರು ಅವರಿಂದ 4 ರನ್. ಉತ್ತಮವಾದ ಹೊಡೆತ, ನೋ ಬಾಲ್, 6. ಮತ್ತೊಮ್ಮೆ ಮುನ್ನಡೆಯಿಂದ ದಾಮು, ಮತ್ತೊಂದು ಸೇಮ್ ಶಾಟ್,
12.
6.
12 ಹೊಡೆತಗಳು.
ದಾಮು ಅವರಿಂದ ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮವಾದ ಫೀಲ್ಡಿಂಗ್. ಕಾರ್ತಿಕ್ ರವರಿಂದ ರನ್ ಔಟ್.
ಏನಾಯಿತು ಸೀಸನ್ ಫೈಟರ್ಸ್ ಸೀಸನ್ ಕಪ್ಪಲ್ಲಿ ತಾವು ರನ್ನರ್ಸ್ ಆಗಿದ್ದೀರಾ?
ರನ್ನರ್ಸ್ ಆಗಿದ್ವಿ. ರನ್ನರ್ಸ್ ಆಗಿದ್ದು ಖುಷಿ ಇದೆ. ಅದು ಎಲ್ಲೋ ಟೀಮ್ ಚೆನ್ನಾಗಿ ಆಡಿದ್ರು. ಕಾರ್ತಿಕ್ ಕ್ಯಾಪ್ಟನ್ ಮತ್ತು ಮಣಿಯವರು ಉತ್ತಮ ಬ್ಯಾಟಿಂಗ್ ಮಾಡಿದ್ರು. ಸೊ ಉತ್ತಮ ಬ್ಯಾಟಿಂಗ್ ಆಗಿ 150 ರನ್ ಅವರು ಕಲೆ ಹಾಕ್ತರು. ನಾವು ಅದನ್ನು ಚೇಸ್ ಮಾಡಿ ಹೊಡೆಯೋಕ್ಕಾಗಲಿಲ್ಲ, ಟ್ರೈ ಮಾಡಿದ್ವಿ. ಅಟ್ಲೀಸ್ಟ್ ಒಂದು 90 ರನ್ ಥರ ಮಾಡಿದ್ವಿ. ಅದು ರನ್ನರ್ಸ್ ಆಗಿದೆ, ಖುಷಿ ಇದೆ. ಅದೇ ಫೈಟರ್ಸ್ ಕಪ್ ಆರ್ಗನೈಸ್ ಮಾಡಿ ನಮ್ಮ ಕ್ಯಾಪ್ಟನ್ ಸರಣ್ಣವರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ವರ್ಷ ವರ್ಷವೂ ಈ ಥರ ಚೆನ್ನಾಗಿ ಆರ್ಗನೈಸ್ ಮಾಡಿ ಎಲ್ಲ ಫ್ಯಾಮಿಲಿ ಮಕ್ಕಳನ್ನೆಲ್ಲ ಕರೆಸಿ ಗೇಮ್ಸ್ ಆಡಿಸಿ ಒಳ್ಳೆ ಗೆಟ್ ಟುಗೆದರ್ ಮಾಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ವರ್ಷ ವರ್ಷ ಹಿಂಗೆ ನಡೀಲಿ ಅಂತ ನಾನು ಆಶಿಸ್ತೀನಿ. ಒಳ್ಳೇದಾಗಲಿ ಅಂತ.
ಸೋಲಕ್ಕೆ ಏನು ಕಾರಣ ಆಯಿತು ತಮಗೆ?
ಸೋಲಕ್ಕೆ ನಮ್ಮಲ್ಲಿ 2 ಬೌಲರ್ ಕೊರತೆ ಇತ್ತು. ಸೊ 2 ಬೌಲರ್ಗಳು ಈ ಸರಿ ಮಿಸ್ ಆಯ್ತು, ನಮಗೆ ಬರಬೇಕಾಯ್ತು, ಬರೋಕ್ಕಾಗಲ್ಲ. ಅದರಿಂದ ಸೊ ಆ ಬೌಲಿಂಗ್ ಕೆಟ್ಟ ಬೌಲಿಂಗಿಂದ ನಾವು ಸೋಲಕ್ಕೆ ಕಾರಣ ಆಯಿತು ಅಂತ ನಾನು ಹೇಳ್ತೀನಿ.
ಇವತ್ತೇನು ಲಕ್ಕಿ ಡ್ರಾಪ್ ಮಾಡೋ ಲಕ್ಕಿ ಡ್ರಾಲಿ ಏನಾದ್ರು
ಇಲ್ಲ, ನಾನು ತೊಗೊಂಡಿರಲಿಲ್ಲ ಕಿಡ್ರ. ಸೊ ನಮ್ಮ ಫ್ರೆಂಡ್ ಸರಣ್ಣವ್ರು ಗೆದ್ದಿದ್ದಾರೆ, ನನಗೆ ತುಂಬ ಖುಷಿ ಇದೆ.
ಅಂದರೆ ನಮ್ಮ ಆಟದವರು, ನಮ್ಮ ಪ್ಲೇಯರ್ಸು ಎಲ್ಲ ತಂಡದಿಂದ ತುಂಬ ಶ್ರಮ ಪಟ್ಟಿದ್ದಾರೆ. ಯಾಕಂದರೆ ಈ ನಮ್ಮ ಇರೋ ಮೂರು ಟೀಮಲ್ಲಿ ನಮ್ಮದು ಸ್ವಲ್ಪ ಏಜ್ಡ್ ಟೀಮ್, ಬಟ್ ಎಕ್ಸ್ಪೀರಿಯನ್ಸ್ ಇತ್ತು. ಏಜ್ಡ್ ಟೀಮು ಅಷ್ಟು ಇದಿಲ್ಲ ಅಂದರು. ಬಟ್ ನಮ್ಮ ಕಡೆಯಿಂದ ಕ್ಯಾಪ್ಟನ್ನು ಹಾಗೂ ನಮ್ಮ ಮೊದಲನೇ ಆಟದಲ್ಲಿ ಓಪನಿಂಗ್ ಆಡಿದಂಥ ವಸಂತ ಅವರು ಒಳ್ಳೆ ಪಾರ್ಟ್ನರ್ಶಿಪ್ ಕೂಡ ಮೊದಲನೇ ಮತ್ತು ನಾವು ಗೆಲ್ಲಿಸಿದ್ವಿ. ಮತ್ತು ನಾವು ಎರಡನೇ ಮ್ಯಾಚು ಸೋಲನ್ನು ಅಪ್ಪಿಸಿ ಮತ್ತು ಫೈನಲ್ ತಲುಪಿಸಿ ಫೈನಲಲ್ಲಿ ನಮ್ಮ ಮಣಿ ಅವರು ಓಪನಿಂಗು ಮತ್ತು ಶ್ರವಣ ಅವರು ಮತ್ತು ನಮ್ಮ ಯುವ ಆಟಗಾರ ಕಾರ್ತಿಕ್ ಅಭಿಷೇಕ್ ಅವರು ಒಳ್ಳೆ ಆಟ ಪ್ರದರ್ಶನ ಕೊಟ್ಟು 10 ಓವರ್ಗೆ 147 ರನ್ ಹೊಡೆಯೋದಂದರೆ ತುಂಬ ಚೆನ್ನಾಗೈತೆ ಈ ದೊಡ್ಡ ಪಿಚ್ಚಲ್ಲಿ. ಬಟ್ ಅದೇ ಥರ ನಾವು ಬೌಲಿಂಗಲ್ಲೂ ಡಿಫೆಂಡಿಂಗ್ ಮಾಡಿ ಅವ್ರನ್ನ 70 ರನ್ ಡಿಫ್ರೆನ್ಸಲ್ಲಿ ಸೋಲಿಸಿದ್ದೀವಿ. ಇದರಿಂದ ನಮಗೆ ನಮ್ಮ ತಂಡನೇ ಎಲ್ಲನೂ ಆದರೂ ನಮಗೊಂದು ಹೆಮ್ಮೆ, ಒಂದು ಸಂತೋಷ, ಏಜ್ಡ್ ಪರ್ಸನ್ಸ್ ಗೆದ್ದಿದ್ದೀವಲ್ಲ ಅನ್ನೋದು ಮತ್ತು ನಮಗೆ ಒಂದು ಮನಸ್ಸಿಗೆ ತೃಪ್ತಿಕರ ಕೊಡ್ತಾ ಇದೆ ಅಷ್ಟೇ.
ಏನು ಗೆಲ್ತೀವಿ ಅನ್ಕೊಂಡಿದ್ರ ತಾವು? ಕಪ್ ಗೆಲ್ತೀವಿ ಅನ್ಕೊಂಡಿದ್ರ?
100% ನಮ್ಗೆ ಹೋಪ್ ಇತ್ತು ಸರ್. ಯಾಕಂದರೆ ನಮ್ಮ ತಂಡದಲ್ಲಿ ಆಟಗಾರರು ಅನ್ನೋದಕ್ಕಿಂತ ಗೆಲ್ಲಬೇಕನ್ನೋ ಸ್ಪಿರಿಟ್ ತುಂಬಾ ಇತ್ತು. ಅದೇ ಥರ ಬೇರೆ ಟೀಮಲ್ಲಿ ಇತ್ತು, ಬಟ್ ನಮಗೆ ಅದು ಒಂದು ಸ್ಪೋರ್ಟಿವಾಗಿ ತಗೊಳಕ್ಕಾಗಿಲ್ಲ. ಬಟ್ ನಮ್ಮ ಟೀಮಲ್ಲಿ ಏನಂದರೆ ಬ್ಯಾಟ್ಸ್ಮನ್ ಆಡಬೇಕು, ಬೌಲರೇ ಬೌಲಿಂಗ್ ಮಾಡ್ಬೇಕಂತಲ್ಲ, ಎಲ್ರಿಗೂ ಎಲ್ಲ ಪ್ಲೇಯರ್ಸ್ಗೂ ಚಾನ್ಸ್ ಕೊಟ್ಟು ಅವ್ರಿಗೂ ಒಂದು ಮನಸ್ಸಲ್ಲಿ ಒಂದು ಉದ್ವೇಗ ಕೊಟ್ಟು ನಾವು ಈ ಟೂರ್ನಮೆಂಟ್ ಒಳ್ಳೆ ರೀತಿಯಲ್ಲಿ ನಡೆಸಿದ್ವಿ. ಫ್ಯಾಮಿಲಿ ಸಮೇತ ಬಂದರು, ಎಲ್ರಿಗೂ ಮಕ್ಕಳಿಗೆ ಎಲ್ಲರಿಗೂ ಅವ್ರವ್ರಿಗೆ ಯಾವುದೇ ರೀತಿಯ ಮನಸ್ತಾಪನ ಆಗದಿರಂಗೆ ಈ ಸೀಸನ್ ಮುಗಿಸಿದ್ದೀವಿ. ತುಂಬ ಧನ್ಯವಾದಗಳು.
ಫೈನಲಲ್ಲಿ ಉತ್ತಮ ಪ್ರದರ್ಶನ ನೀಡಿದಂಥ ವ್ಯಕ್ತಿ ಯಾರು ಅನ್ಬೋದು?
ಪ್ಲೇಯರ್?
ಪ್ಲೇಯರ್ ಅಂದರೆ ಈಗ ಮೂರು ಮ್ಯಾಚಿಂದ ನಮ್ಮ ರೆಡ್ ಟೀಮಿಂದ ಸರವಣ ಅವರು ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ನೀಡಿದರು, ಅಷ್ಟೇ ಉತ್ತಮವಾದ ಫೀಲ್ಡಿಂಗ್ ಪ್ರದರ್ಶನ ನೀಡಿದರು. ಬಟ್ ಆದರೆ ಬ್ಯಾಟಿಂಗ್, ಮೈನ್ ಬ್ಯಾಟಿಂಗ್ ಅಂದರೆ ನಮ್ಮ ಅಭಿಷೇಕ್ ಕಾರ್ತಿಕ್ ಅವರು ಒಂದು ಓವರಲ್ಲಿ 6 ಸಿಕ್ಸ್ ಹೊಡೆದಿದ್ದು ನಮ್ಮ ಯುವರಾಜ್ ಅವ್ರನ್ನ ಜ್ಞಾಪಕ ತರಿಸ್ಬಿಡ್ತು. ಆದರೆ ತುಂಬ ಸಂತೋಷ ಆಯ್ತು ಸರ್, ಖುಷಿ ಆಯಿತು.
ಅಭಿಷೇಕ್ ಬಂದಿದ್ದಾರೆ. ಮನ್ಸೂರ್ ಬನ್ನಿ. ಮುಕುಂದ್, ತಿರುಪತಿ ಶ್ರೀ ಕೃಷ್ಣ. Okay, next Dinesh. 411 ನೋಡಪ್ಪ, ರೈಸ್ ಕುಕ್ಕರ್ ಇವ್ರಿಗೆ, ಮಂಜು ಅವ್ರಿಗೆ. ಯಾರು ನೆಕ್ಸ್ಟ್? Next juice ಅಣ್ಣ. Lovely sir, lovely. Okay, next sir ಅವ್ರ ವೈಫ್ ಒಂದ್ ತಿಂಗಳು ಲಾಸ್ಟ್ ಗೋಲ್ಡ್ ಕಾಯಿನ್ ಎಲ್ಲ ಮನೆಗೆ ಇಸ್ಕೊಳ್ಳಿ ಚೆನ್ನಾಗಿ. ನಮ್ಮ ತಮ್ಮ. ಮನೇಲಿ ಆ ಲಕ್ಷ್ಮಿಗೆ 2 ಗ್ರಾಮ್ ಲಕ್ಷ್ಮಿ ಒಂದು ಸರ್ಪ್ರೈಸ್ ಹೋಗ್ತಾ ಇದ್ದಾರೆ. ಬಾಳಿನಲ್ಲಿ ದೇವರ ರೂಪ ನೀನೆ ಮಗು, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ.